ಮಿಂಚು ಟೈಮ್ಸ್ಗೆ ಸ್ವಾಗತ. ನಾಳೆ ಕೋಲಾರಮ್ಮನ್ಗೆ ಏನಾದರೂ ವಿಶೇಷ ಇದೆಯಾ ಸ್ವಾಮಿ?
ಆಷಾಢ ಮಾಸದಲ್ಲಿ ಅಮ್ಮನವರಿಗೆ 4 ಶುಕ್ರವಾರಗಳು ಒಂದೊಂದು ರೀತಿಯ ವಿಶೇಷ ಅಲಂಕಾರಗಳಲ್ಲಿ ಮಹಾತಾಯಿ ದರ್ಶನ ಇರುತ್ತದೆ. ಮೊದಲನೇದಾಗಿ ಅಮ್ಮನವರಿಗೆ ಪ್ರಥಮ ವಾರ ಅಮ್ಮನವರಿಗೆ ನಾಳೆ ಆಷಾಢ ಶುಕ್ರವಾರ ಕೂಷ್ಮಾಂಡ ದೇವಿ ಅಲಂಕಾರ ಅಮ್ಮನವರಿಗೆ, ಅಂದರೆ ಬೂದುಗುಂಬಳಕಾಯಲ್ಲಿ ಅಮ್ಮನವರಿಗೆ ಈ ಅಲಂಕಾರ ಮಾಡ್ತೀವಿ. ಏನಕ್ಕೆ ಈ ಕೂಷ್ಮಾಂಡ ದೇವಿ ಎಂದರೆ, ಯಾವುದೇ ಒಂದು ದೃಷ್ಟಿ ದೋಷ ಪರಿಹಾರ ಇದ್ದರೂ ಕೂಡ, ಆ ಯಾವುದೇ ಒಂದು ದೃಷ್ಟಿ ದೋಷ ಇದ್ದರೂ ಕೂಡ ಆ ಕೂಷ್ಮಾಂಡ ದೇವಿಯ ತಾಯಿ ದರ್ಶನ ಪಡೆದರೆ ಆ ಯಾವುದೇ ಒಂದು ದೃಷ್ಟಿದೋಷ ಕೂಡ ಹೊಟ್ಟೋಗುತ್ತೆ. ಯಾವುದೇ ದೋಷ ಇದ್ದರೂ ಕೂಡ ಆ ಕೂಷ್ಮಾಂಡ ದೇವಿಯೇ ಅದಕ್ಕೆ ಪ್ರಪ್ರಥಮ ದೇವಿ ಆ ಮಹಾತಾಯಿ.
ಎರಡನೇ ವಾರ ಏನು ಅಲಂಕಾರ ಇರುತ್ತೆ?
ಎರಡನೇ ವಾರ ಅಮ್ಮನವರಿಗೆ ಆಮ್ರಫಲ ಅಲಂಕಾರ ಮತ್ತು ಮೂರನೇ ವಾರ ಅಮ್ಮನವರಿಗೆ ವಿಶೇಷವಾದ ಅಲಂಕಾರ ಇರುತ್ತದೆ. ನಾಲ್ಕನೇ ಶುಕ್ರವಾರ ಅಮ್ಮನವರಿಗೆ ಈ ಆಷಾಢದ ವರ್ಧಂತಿ ಇರುತ್ತದೆ. ಅಂದರೆ ಗುರುವಾರ 17ನೇ ತಾರೀಕು ಅಮ್ಮನವರಿಗೆ ಚಾಮುಂಡೇಶ್ವರಿಯ ಜನ್ಮದಿನೋತ್ಸವ ವರ್ಧಂತಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನೆರವೇರುತ್ತದೆ. ಅಮ್ಮನವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ತಾಯಿಯ ದರ್ಶನ ಪಡೆದು ಅವರು ಏನೇ ಕೋರಿಕೆಗಳಿದ್ದರೂ ಕೂಡ ಆ ನಗರ ದೇವತೆ, ಶಕ್ತಿ ದೇವತೆ, ಗ್ರಾಮ ದೇವತೆ ಆಗಿರುವಂಥ ಕೋಲಾರಮ್ಮ ತಾಯಿಯ ದರ್ಶನ ಪಡೆದು ಅವರ ಕೋರಿಕೆಗಳೇನಿದ್ರೂ ಕೂಡ ತಾಯಿ ಹತ್ರ ಬೇಡ್ಕೊಂಡಿದ್ದಲ್ಲಿ ಆ ತಾಯಿ ಏನೇ ವರಗಳಿದ್ರೂ ಕೂಡ ಆ ತಾಯಿ ನೆರವೇರಿಸ್ತಾಳೆ.
ನಾಲ್ಕನೇ ವಾರ ಏನು ಅಲಂಕಾರ ಇರುತ್ತೆ?
ಅಮ್ಮನವ್ರಿಗೆ ಆಷಾಢ ಶುಕ್ರವಾರ, ಗುರುವಾರ ಇದಿರುತ್ತೆ ಅಮ್ಮನವ್ರಿಗೆ ವರ್ಧಂತಿ. ಅದೇ ಅಲಂಕಾರ ಅಮ್ಮನವ್ರಿಗೆ ಹೂವಿನ ಅಲಂಕಾರನೇ ನಾಲ್ಕನೇ ಶುಕ್ರವಾರ ಕೂಡ ದರ್ಶನ ಕೊಡ್ತಾರೆ ಅಮ್ಮನವರು.